ಎಲ್ಲರಿಗೂ ನಮಸ್ಕಾರ. ಹಿರೇಕೆರೂರು ಮತ್ತು ರಟ್ಟೀಹಳ್ಳಿ ತಾಲೂಕಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತು ನಾನು ರಟ್ಟೀಹಳ್ಳಿ ತಾಲೂಕಿನ ಗ್ಯಾರಂಟಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಈ ಗ್ಯಾರಂಟಿ ಬಗ್ಗೆ ಜನರಲ್ಲಿ ಕೆಲವು ಜನ ಬಿಟ್ಟು ಹೋದರನ್ನು ಮತ್ತೆ ಪ್ರಯತ್ನ ಮಾಡಿ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಅಳವಡಿಸಿ ಅವರಿಗೆ ಸರ್ಕಾರದ ಬರ್ತಕ್ಕಂಥ ಒಂದು ಸೌಲಭ್ಯವನ್ನು ಕೊಡಲಿಕ್ಕೆ ನಾನು ಇವತ್ತು ಸಿದ್ಧನಿದ್ದೇನೆ. ಅದೇ ರೀತಿಯಾಗಿ ಇವತ್ತು ನಾನು ಅನೇಕ ಹುದ್ದೆಗಳನ್ನು ಅನುಭವಿಸೀನಿ ಕಾಂಗ್ರೆಸ್ಸಲ್ಲಿ. ತಾಲೂಕಾ ಪಂಚಾಯತಿಗೆ ಅಧ್ಯಕ್ಷನಾಗಿರ್ಬೋದು, ಜಿಲ್ಲಾ ಪಂಚಾಯತಿಗೆ ಮೆಂಬರು ಮತ್ತು ಅಧ್ಯಕ್ಷನಾಗಿರ್ಬೋದು. ಈ ಎಲ್ಲ ಇವತ್ತು ಕಾರ್ಯಕ್ರಮ ಮಾಡ್ಕೊಂಡು ಬಂದಕ್ಕೆ ನನಗೆ ಮತ್ತೆ ಕರೆದು ಇವತ್ತು ಈ ನಮ್ಮ ಪಕ್ಷ ಇವತ್ತು ನನಗೆ ಮತ್ತೆ ಅಧ್ಯಕ್ಷ, ಗ್ಯಾರಂಟಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿರ್ತದೆ. ನಮ್ಮ ತಾಲೂಕಿನ ಶಾಸಕರಾದಂಥ ವಿ.ಬಿ. ಬಣಕಾರ್ ಅವರು ಅನೇಕ ಜನಪರವಾಗಿಂಥ ಕೆಲಸವನ್ನು ಮಾಡ್ಯಾರ. ಇವತ್ತು ರೈತರ ಬಗ್ಗೆ ನೀರಾವರಿಯ ಒಂದು ಕಾಲುವೆಗಳು ಭಾಳ ಹಾಳಾಗಿದ್ದವು, ಅದನ್ನೆಲ್ಲ ಮಾಡಿಸ್ಲಿಕ್ಕೆ ಫಂಡ್ ತಗೊಂಬಂದಾರ. ಮತ್ತು ತುಂಗಾ ಮೇಲ್ದಂಡೆ ಒಂದು ದೊಡ್ಡ ಯೋಜನೆ, ಅದು ಈಗೆಲ್ಲ ಕಾಲುವೆ ಹೊಡೆದು ಜಮೀನಲ್ಲಿ ನೀರು ಪೋಲಾಗ್ತಾಯಿತ್ತು. ಅದನ್ನೆಲ್ಲ ಇವತ್ತು ಗ್ಯಾರಂಟಿಗಳ ಇದ್ದರೂ ಸಹಿತ ಅದನ್ನು ತೆಗೆಸ್ಕೊಂಡು ಹೋಗಿ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಇವತ್ತು ನಮ್ಮ ಶಾಸಕರಿಗೆ 15 ಕೋಟಿ ಒಂದು ರೂಪಾಯಿಗಳನ್ನು ಕೊಟ್ಟು ಇವತ್ತು ನಿನ್ನೆ ತಾನೇ ನಮ್ಮ ಶಿವಕುಮಾರ್ ಅವರು ಬಂದು ಆ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿತ್ತು. ಒಂದು ಯಾವುದೇ ಕಾರಣ ಹೆಲಿಕಾಪ್ಟರ್ ಕಾರಣದಿಂದ ಬರಲಿಕ್ಕೆ ಆಗಲಿಲ್ಲ. ಇವತ್ತು ಅದನ್ನು ಮಾನ್ಯ ಶಾಸಕರು ಮುಂದೆ ಬರ್ತಾರೆ. ಇವತ್ತು ಮೊನ್ನೆ ನಡೆದಂಥ ಒಂದು ಡೈರಿ ಎಲೆಕ್ಷನ್ನಿಗೆ ಸಹಿತ ನಮ್ಮ ತಾಲೂಕಿನಲ್ಲಿ 2ಕ್ಕೆ 2 KMFಗೆ ಮೆಂಬರನ್ನು ಆರಿಸಿ ತಗೊಂಬಂದಾರ. ಅದೇ ರೀತಿಯಾಗಿ ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯಿತಿಯ ಒಂದು ಚುನಾವಣೆ, ಅವರ ಒಂದು ಕೆಲಸದ ಕಾರ್ಯ, ನಮ್ಮ ಸರ್ಕಾರದ ಕಾರ್ಯಕ್ರಮ ಬಗ್ಗೆ ಜನರಲ್ಲಿ ಮನಮುಟ್ಟೈತಿ. ಆ ಪ್ರಕಾರವಾಗಿ ವಿರೋಧಿ ಪಕ್ಷದವರು ಬೇಕಾದ ಸರ್ಕಾರದ ಬಗ್ಗೆ ಕೆಟ್ಟ ಅಭಿಪ್ರಾಯ ಹೇಳಿದರೂ ಸಹಿತ ಜನ ನಂಬತಕ್ಕಂಥ ಪರಿಸ್ಥಿತಿ ಇವತ್ತೈತಿ. ಇವತ್ತು UV ಬಣಕಾರ್ಗೂ ಸಹಿತ ಹಿಂದಿನ ಸರಿ 15,000 ಲೀಡ್ನಿಂದ ಆರಿಸಿ ಬಂದರು. ಅದೇ ಪ್ರಕಾರವಾಗಿ ಇವತ್ತು ನಮ್ಮಲ್ಲಿ 6ಕ್ಕಾರು ಜಿಲ್ಲಾ ಪಂಚಾಯತಿಗಳನ್ನು ಯಶಸ್ವಿಯಾಗಿ ಆರಿಸಿ ತಗೊಂಬರ್ತಾರೆ ಅಂಥೇಳಿ ನನಗೆ ಅದ್ರ ಬಗ್ಗೆ ನಂಬಿಕೆ ಐತಿ. ನಮ್ಮ ಕ್ಷೇತ್ರ ಮಾಸೂರು ಕ್ಷೇತ್ರದಲ್ಲಿ ಇದು ಭಾಳ ಹಿಂದುಳಿದದ್ದು. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನೇ ಗೆಲ್ಲಿಸ್ತಾರೆ. ಆಮೇಲೆ ನಾನು ಈ ಹಿಂದೆ ಗ್ರಾಮ ಪಂಚಾಯತಿ ಇದ್ದರು ಮತ್ತು ಗ್ಯಾರಂಟಿ ಅಧ್ಯಕ್ಷನಾಗಿರ್ಬೋದು, ಅನೇಕ ರೀತಿ ಸೇವೆ ಸಲ್ಲಿಸೋದಕ್ಕೆ ಜನ ನಮ್ಮನ್ನು ಗುರುತಿಸಿ ನಮ್ಮ ಪಾರ್ಟಿಗೆ ಕಾಂಗ್ರೆಸ್ಸನ್ನು ಗೆಲ್ಲಿಸ್ತಾರೆ. ಇವತ್ತು ರಾಜ್ಯದಲ್ಲಿ 138 ಇವತ್ತು MLAಗಳು ಬಂದಾರ. ಮತ್ತು ಮೊನ್ನೆ ತಾನೇ ಬಹಳ ಒಂದು ಚುನಾವಣೆ ನಡೆದರೂ ಸಹಿತ 3ಕ್ಕೂ 3 ನಮ್ಮ MLAಗಳು ಆರಿಸಿ ಬಂದರು. ಇವತ್ತು ಕಾರಣ ಏನು? ನಮ್ಮ ಗ್ಯಾರಂಟಿ ಒಂದು ಯೋಜನೆಯಿಂದ ಈ ಪ್ರತಿಫಲ ಎಲ್ಲರಲ್ಲಿ ಮನಮುಟ್ಟಿ ಜನರಿಗೆ ಮುಟ್ಟಿದಕ್ಕೆ ಇವತ್ತು ಈ ಕಾಂಗ್ರೆಸ್ ಬಹಳ ಮುನ್ನಡೆಯಿಂದ ಐತಿ. ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿನಲ್ಲಿ ಕಾಂಗ್ರೆಸ್ ನೆಲೆ ಬಹಳ ಬೆಳೆದೈತಿ. ಮತ್ತೊಮ್ಮೆ ನಮ್ಮ ಜನತೆಯ, ತಾಲೂಕಿನ ಜನತೆಯಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳೋದೇನೆಂದರೆ, ಮುಂಬರ್ತಕ್ಕಂಥ ತಾಲೂಕಾ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ತಾವೆಲ್ಲರೂ ನಮ್ಮ ಪಕ್ಷವನ್ನು ಬೆಂಬಲಿಸಿ ಇವತ್ತು ಈ ಒಂದು ಪಕ್ಷಕ್ಕೆ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಈ ಒಂದು ಸಂದೇಶವನ್ನು ಜನರಿಗೆ ಕೊಡ್ತಾ ಇದ್ದೇನೆ. ಅದೇ ಪ್ರಕಾರವಾಗಿ ತಾವೆಲ್ಲರೂ ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಗೆ ಚುನಾವಣೆಯನ್ನು ಗೆಲ್ಲಿಸಿ, ವಾರಕ್ಕಾರನ್ನು ಗೆಲ್ಲಿಸಿ ತಾವೆಲ್ಲರೂ ಬೆಂಬಲ ಸೂಚಿಸ್ತೀರಿ ಅಂತೇಳಿ ನಾನು ನಂಬಿದೆ. ಆ ಪ್ರಕಾರವಾಗಿ ತಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಿ ನಾನು ನಮಸ್ಕಾರ ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.